ನಮಸ್ಕಾರ. ಮೊದಲನೇದಾಗಿ ನಾನು ಲೋಕಲ್ ನ್ಯೂಸ್ 24x7 ಇವರಿಗೆ, ವಿಜಯಕುಮಾರ್ ಎಂಬುವರಿಗೆ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಈ ಒಂದು ಲೋಕಲ್ ನ್ಯೂಸ್ ಚಾನಲ್ ಪ್ರಾರಂಭವಾಗಿದೆ. ಈ ಒಂದು ಲೋಕಲ್ ನ್ಯೂಸ್ ಚಾನಲ್ನ ಒಂದು ಧ್ಯೇಯ ಏನಿದೆ ಅಂದರೆ, ರೈತಾಪಿ ವರ್ಗದವರಿಗೆ, ಜನಸಾಮಾನ್ಯರಿಗೆ ಒಳ್ಳೆಯ ನಿಷ್ಪಕ್ಷಪಾತವಾದ ಒಂದು ಸುದ್ದಿಯನ್ನು ಹರಡಿಸಿ, ರೈತ ಬಾಂಧವರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಇರುವಂತಹ ವಿಷಯಗಳನ್ನು ಅವರಿಗೆ ತಲುಪಿಸಿ, ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತೆ ಕೆಲಸ ಮಾಡ್ತಾರಂತ ನಂಬಿಕೆಯ ಮೇಲೆ ನಾನು ಇವತ್ತು ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ. ಇದರೊಂದಿಗೆ ನಮ್ಮ ಕೃಷಿ ಇಲಾಖೆಯಿಂದನೂ ಕೆಲವೊಂದು ವಿಶೇಷವಾಗಿ ಸಮಯಾನುಸಾರ ಋತುವಾರು ನಮ್ಮ ರೈತ ಬಾಂಧವರಿಗೆ ಯಾವುದಾದ್ರೂ ವಿಷಯಗಳನ್ನು ಸೂಚಿಸಬೇಕಾದ್ರೆ ಈ ಒಂದು ಮಾಧ್ಯಮದ ಮುಖಾಂತರ ಸಹ ನಾವು ಸೂಚಿಸಲಿಕ್ಕೆ ಇಷ್ಟಪಡ್ತೀವಿ ಅಂತ.